Hello friends, welcome back to another video. ನೀವು ನೋಡ್ತಾ ಇದ್ದೀರಾ Techy Shreeram YouTube channel, ನಾನು ಶ್ರೀರಾಮ್. ಫ್ರೆಂಡ್ಸ್, ನೀವು Phonepe Google ಪೇನ ಯೂಸ್ ಮಾಡ್ತೀರಾ ಅಂದರೆ ಯೂಸ್ ಮಾಡೋದೇನು ಗುರುಗ 18 ವರ್ಷ ಆಗ್ದಂಗೆ ಪ್ರತಿಯೊಬ್ಬರು ಕೂಡ ಫೋನ್ ಏನಿಲ್ಲ ಅಂದ್ರೂ ಕೂಡ Phonepe Google ಪೇನ ಮಾಡ್ಕೊಂಡೇ ಮಾಡ್ಕೊಳ್ತಾರೆ. ನೀವು Phonepe Google ಪೇನ ಫೋನಲ್ಲಿ ಯೂಸ್ ಮಾಡ್ತೀರಾ ಅಂದರೆ ಏನು ಮಾಡ್ತೀರಾ ಗೊತ್ತಿಲ್ಲ, ಈ ಸೆಟ್ಟಿಂಗ್ಸನ್ನು ಈಗಿಂದ ಈಗಲೇ ಚೆಕ್ ಮಾಡಿ. ಏನಕ್ಕೆ ಅಂದರೆ ತುಂಬ ಜನ ಈ ಪ್ರಾಬ್ಲಮ್ನ ಈಗಾಗಲೇ ಫೇಸ್ ಮಾಡಿರ್ಬೋದು. ಪ್ರತಿ ಮಂತ್ ನಿಮಗೆ ಗೊತ್ತಿದ್ದಂಗೆ ನಿಮ್ಮ Phonepe ಮತ್ತು Google Pay ಇಂದ ಅಮೌಂಟು ಆಟೋ ಡೆಬಿಟ್ ಕೂಡ ಆಗ್ತಿರುತ್ತೆ. ನೀವು ಯೋಚನೆ ಕೂಡ ಮಾಡ್ತಾರೆ, ಇದೇನು ಗುರು ನಾನು ಎಲ್ಲೂ ಪೇಮೆಂಟನ್ನೇ ಮಾಡಿಲ್ಲ, ಇದಂಗೆ UPI pin enter ಮಾಡ್ದಲ್ಲೇ ಅಮೌಂಟ್ ಇದ್ದಕ್ಕಿದ್ದಂಗೆ ಕಟ್ಟಾಗಿದೆಯಲ್ಲ ಅಂತ. ಏನು ಕಟ್ಟಾಗಿದೆ ಅಂದರೆ ಇದೊಂದು ಹಿಡನ್ ಸೆಟ್ಟಿಂಗ್ ಕೂಡ ನಿಮ್ಮ Phonepe Google Pay ಕೂಡ ಇರುತ್ತೆ. ಅಂದರೆ ಬೇರೆ ಬೇರೆ UPI application ಯಾವ್ದು ಯೂಸ್ ಮಾಡ್ತಿದಾರೋ ಗೊತ್ತಿಲ್ಲ, ಪ್ರತಿಯೊಂದರಲ್ಲಿ ಈ ಒಂದು ಸೆಟ್ಟಿಂಗ್ ಇದ್ದೇ ಇರುತ್ತೆ. ಅದನ್ನ ಈಗಿಂದೀಗಲೇ ಆಫ್ ಮಾಡಿ. ಫ್ಯೂಚರ್ ಯಾವುದೇ ಕಾರಣಕ್ಕೂ ಸುಮ್ಮನೆ ಅಮೌಂಟ್ ಕಟ್ ಆಗೋದಿಲ್ಲ. ಹಾಗಾದ್ರೆ ಈ ಅಮೌಂಟ್ ಏನು ಕಟ್ ಆಗುತ್ತೆ, ಯಾವ ಥರ ಇದನ್ನ ತಡಿಬೇಕು ಪ್ರತಿಯೊಂದು ಕೂಡ ತಿಳಿಸ್ಕೊಡ್ತೀನಿ. ವಿಡಿಯೋ ಲಾಸ್ಟ್ ತನಕ ನೋಡಿ. ಅದಕ್ಕಿಂತ ಮುಂಚೆ ನೀವಿನ್ನೂ ವಿಡಿಯೋಗೆ ಲೈಕ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ವಿಡಿಯೋಗೊಂದು ಲೈಕ್ ಮಾಡಿ. ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತೀರಾ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗುರು. ಇದೇ ರೀತಿ ಕಂಟೆಂಟ್ಗಳನ್ನ ಫ್ಯೂಚರ್ ಕೂಡ ಅಪ್ಲೋಡ್ ಮಾಡ್ತಾ ಇರ್ತೀವಿ. ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಶನ್ನ ಆಲ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ಹಾಗೆ ಇವತ್ತಿನ ವಿಡಿಯೋವನ್ನ ಶುರು ಮಾಡೋಣ. ನೀವು ಕೇಳ್ಬೋದು ಏನಕ್ಕಿದು ಅಮೌಂಟ್ ಇದಕ್ಕಿದ್ದಂಗೆ ಕಟ್ಟಾಗುತ್ತೆ ಅಂತ. ನೀವು ಕೆಲವೊಂದ್ಸಲಿ ಬೇರೆ ಬೇರೆ ಒಂದು ಅಪ್ಲಿಕೇಶನ್ಗಳಲ್ಲಿ ಪೇಮೆಂಟ್ ಮಾಡಿದಾಗ ಏನಾಗುತ್ತೆ ಅಂದ್ರೆ ಆಟೋ ಪೇ ಅಂತ ಒಂದು ಸೆಟ್ಟಿಂಗ್ ಅನ್ನ ಆ ಒಂದು ಅಪ್ಲಿಕೇಶನ್ ಆಟೋಮೆಟಿಕ್ ಆಗಿ ಎನೇಬಲ್ ಮಾಡ್ಕೊಂಡ್ಬಿಡುತ್ತೆ. ಎಕ್ಸಾಂಪಲ್ಗೆ ನೀವು ಒಂದು 150 ರೂಪಾಯಿನ ಪೇಮೆಂಟ್ ಮಾಡ್ತೀರಾ ಅನ್ಕೊಳ್ಳಿ, ನೆಕ್ಸ್ಟ್ ಮಂತ್ ಮತ್ತೆ ಅದು ಸಬ್ಸ್ಕ್ರಿಪ್ಷನ್ಗೆ ಹೋಗ್ಬೇಕಲ್ಲ ಅಪ್ಲಿಕೇಶನ್ಗೆ, ಹಾಗಾಗಿ ಅಪ್ಲಿಕೇಶನ್ ಏನ್ ಮಾಡುತ್ತೆ ಆಟೋ ಪೇನ ಎನೇಬಲ್ ಕೂಡ ಮಾಡ್ಕೊಳ್ಳುತ್ತೆ. ಅದು ಮೇಲ್ಗಡೆ ನಿಮಗೆ ಶೋ ಆಗ್ತಾ ಇರುತ್ತೆ ಆಟೋ ಪೇ ಎನೇಬಲ್ ಆಗುತ್ತೆ ಅಂತ. ನೀವು ಅದನ್ನ ರೀಡ್ ಮಾಡೋದಿಲ್ಲ, ಆಟೋಮೆಟಿಕ್ ಆಗಿ ಏನ್ ಮಾಡ್ತೀರಾ, ಬಿಡುಗರು ಪೇಮೆಂಟ್ ಮಾಡ್ಬೇಕಲ್ಲ ಅಂತ UPI pin ಹಾಕೋದು, ಪೇಮೆಂಟ್ ಅನ್ನ ಮಾಡ್ಬಿಡ್ತೀರಾ. ಆದ್ರೆ ಆಟೋ ಪೇ ಎನೇಬಲ್ ಕೂಡ ಆಗುತ್ತೆ. ಯಾವಾಗ ನೆಕ್ಸ್ಟ್ ಮಂತ್ ಸೇಮ್ ಡೇಟ್ ಬರುತ್ತೆ ಅವಾಗ ಇದ್ದಕ್ಕಿದ್ದಂಗೆ ನಿಮ್ಗೆ ಗೊತ್ತಿಲ್ಲದಂಗೆ ಅಮೌಂಟ್ ಕಟ್ ಕೂಡ ಆಗುತ್ತೆ. ಸೊ ಅವಾಗ ನೀವು ಥಿಂಕ್ ಕೂಡ ಮಾಡ್ತೀರಾ, ನಾನು ಎಲ್ಲೂ ಪೇ ಕೂಡ ಮಾಡಿಲ್ಲ, ಏನೂ ಮಾಡಿಲ್ಲ, ಅಮೌಂಟ್ ಕಟ್ ಆಗಿದಿಲ್ಲ ಅಂತ. ಸೊ ಯಾವ ತರ ಈ ಸೆಟ್ಟಿಂಗ್ ಅನ್ನ ಆಫ್ ಮಾಡೋದು ಮತ್ತೆ ಸೇಫ್ ಆಗೋದು ಅಂದ್ರೆ, ಫಸ್ಟ್ ನಿಮ್ಮ ಫೋನ್ ತಗೊಳ್ಳಿ, ಡೈರೆಕ್ಟ್ ಆಗಿ Phonepe ಅಪ್ಲಿಕೇಶನ್ ಓಪನ್ ಮಾಡ್ಕೊಳ್ಳಿ. ಗೂಗಲ್ ಪೇಗೆ ಯಾವ ತರ ಮಾಡಬೇಕು ಅದು ಕೂಡ ತಿಳಿಸ್ಕೊಡ್ತೀನಿ. Phonepe ಓಪನ್ ಮಾಡ್ಕೊಂಡ್ಮೇಲೆ ಹಾಗೆ ಸ್ಕ್ರಾಲ್ ಮಾಡ್ತಾ ಸ್ಕ್ರಾಲ್ ಮಾಡ್ತಾ ಸ್ಕ್ರಾಲ್ ಮಾಡ್ತಾ ಕೆಳಗೆ ಬಂದ್ರಿ ಅಂದ್ರೆ ಮ್ಯಾನೇಜ್ ಪೇಮೆಂಟ್ಸ್ ಅಂತ ಕಾಣುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿ, ವ್ಯೂ ಆಲ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನಂತರ ಹಾಗೆ ಸ್ಕ್ರಾಲ್ ಮಾಡಿ ಕೆಳಗೆ ಬಂದ್ರಿ ಅಂದ್ರೆ ಇಲ್ಲೊಂದು ಸೆಟ್ಟಿಂಗ್ ಕೂಡ ಕಾಣುತ್ತೆ, ನೋಡ್ಬೋದು. ಮೋರ್ ಆಪ್ಷನ್ಸ್ ಅಲ್ಲಿ ಆಟೋ ಪೇ ಅಂತ ಕಾಣುತ್ತಲ್ಲ, ಸಿಂಪಲ್ ಆಗಿ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ನೋಡ್ಬೋದು ನನ್ನ ಅಕೌಂಟ್ ಅಲ್ಲಿ ಎರಡೆರಡು ಆಟೋ ಪೇ ಎನೇಬಲ್ ಕೂಡ ಆಗಿರುವಂತದ್ದು ನೋಡ್ಬೋದು. ನಿನ್ನೆ ಯೂಟ್ಯೂಬ್ ನ ಸಬ್ಸ್ಕ್ರಿಪ್ಷನ್ ಬೈ ಕೂಡ ಮಾಡಿದೆ, ಅವಾಗ ಗೂಗಲ್ ಆಟೋ ಪೇ ಎನೇಬಲ್ ಕೂಡ ಮಾಡಿದೆ. ನೆಕ್ಸ್ಟ್ ಮಂತ್ ಇದ್ದಕ್ಕಿದ್ದಂಗೆ ಅಂದ್ರೆ ನಾನು ಇದು ಎನೇಬಲ್ ಮಾಡದೆ ಬೇಡ, ಪೇಮೆಂಟ್ ಮಾಡದೆ ಬೇಡ, ಆಟೋಮೆಟಿಕ್ ಗೂಗಲ್ ನನ್ನ ಅಕೌಂಟಿಂದ ಪೇಮೆಂಟನ್ನು ಕಟ್ ಕೂಡ ಮಾಡ್ಕೊಳ್ಳುತ್ತೆ. ಬಟ್ ಆ ಥರ ಆಗಬಾರ್ದು ಅಂದರೆ ಸಿಂಪಲ್ಗೆ ಅದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಹಾಗೆ ಸ್ಕ್ರಾಲ್ ಮಾಡಿ ಕೆಳಗೆ ಬಂದ್ರಿ ಅಂದ್ರೆ ಇಲ್ಲಿ ನೋಡ್ಬೋದು ಡೆಲೀಟ್ ಆಟೋ ಪೇ ಅಂತ ಕಾಣ್ತಲ್ಲ, ಸಿಂಪಲ್ ಅದನ್ನ ಸೆಲೆಕ್ಟ್ ಮಾಡ್ಕೊಂಡು ಅದಾದ್ಮೇಲೆ ಕನ್ಫರ್ಮ್ ಎಲ್ಲ ಕ್ಲಿಕ್ ಮಾಡ್ತದಂಗೆ ಮತ್ತೆ ಇಲ್ಲಿ UPI pin ಕೂಡ ಕೇಳುತ್ತೆ, ಮತ್ತೆ ಮೇಲ್ಗಡೆ ಅಮೌಂಟ್ ಕೂಡ ಶೋ ಆಗ್ತಾ ಇರುತ್ತೆ. ಆದ್ರೆ ಭಯ ಪಡಬೇಡಿ, ಆಟೋ ಪೇ ಇದು ಕ್ಯಾನ್ಸಲ್ ಮಾಡ್ತಾ ಇರೋದು, ಯಾವುದೇ ಕಾರಣಕ್ಕೂ ಅಮೌಂಟ್ ಕಟ್ ಆಗೋದಿಲ್ಲ. ಸಿಂಪಲ್ ಆಗಿ ನಿಮ್ಮ ಏನು UPI pin ಕೂಡ ಹಾಕಿ ರೈಟ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ನೋಡ್ಬೋದು, ಆಟೋ ಪೇ ಡಿಲೀಟೆಡ್ ಸಕ್ಸಸ್ಫುಲ್ ಅಂತ ಕೂಡ ಬಂತು. ಅದಾದ್ಮೇಲೆ ಕೆಳಗಡೆ ರಿಮೂವ್ ಅಂತ ಬಂತು ಅಂದ್ರೆ ಅದ್ರ ಮೇಲೆ ಕ್ಲಿಕ್ ಮಾಡಿ, ಅಂದ್ರೆ ಹಾಗೆ ಬ್ಯಾಕ್ ಬನ್ನಿ. ಆಲ್ರೆಡಿ ರಿಮೂವ್ ಆಗಿರುತ್ತೆ, ಬೇರೆ ಏನೋ ಆಪ್ಷನ್ ಮಾಡೋ ಅವಶ್ಯಕತೆ ಕೂಡ ಇಲ್ಲ. ಅದಾದ್ಮೇಲೆ ನೋಡ್ಬೋದು, ಇಲ್ಲಿ ಆಟೋ ಪೇ ಡಿಲೀಟೆಡ್ ಅಂತ ಕೂಡ ಶೋ ಆಗ್ತಿದೆ. ನಿಮ್ಗೆ ಏನಾದ್ರು ಆಟೋ ಪೇ ಇದು ಅವಶ್ಯಕತೆ ಇತ್ತು, ನೆಕ್ಸ್ಟ್ ಮಂತ್ ಕೂಡ ಅದಕ್ಕೆ ಸಬ್ಸ್ಕ್ರಿಪ್ಷನ್ ಬೇಕು ಅಂದ್ರೆ ಮಾತ್ರ ಹಾಗೆ ಬಿಡಿ. ಬೇಡ ನಂಗೆ ಸಬ್ಸ್ಕ್ರಿಪ್ಷನ್ ಅಂದ್ರೆ ಮಾತ್ರ ಆಟೋ ಪೇ ಡಿಲೀಟ್ ಮಾಡಿದೆ ಅಂದ್ರೆ ಯಾವುದೇ ಕಾರಣಕ್ಕೂ ನಿಮಗೆ ಗೊತ್ತಿದಂಗೆ ನಿಮ್ಮ Phonepe, Google pay ಇಂದ ಅಮೌಂಟ್ ಇಲ್ಲಿ ಕಟ್ ಆಗೋದಿಲ್ಲ. ಅದೇ ರೀತಿಯಾಗಿ ಗೂಗಲ್ ಪೇಲಿ ಯಾವ ತರ ಮಾಡ್ಕೊಬೇಕು ಅಂದ್ರೆ, ಸಿಂಪಲ್ ಆಗಿ ಗೂಗಲ್ ಪೇನ ಓಪನ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಪ್ರೊಫೈಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ, ಹಾಗೆ ಸ್ಕ್ರಾಲ್ ಮಾಡಿ ಕೆಳಗೆ ಬಂದ್ರೆ ಅಂದ್ರೆ ಆಟೋ ಪೇ ಅಂತ ಕಾಣುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿ. ನನ್ನ ಗೂಗಲ್ ಪೇಲಿ ಯಾವುದೇ ರೀತಿ ಆಟೋ ಪೇ ಎನೇಬಲ್ ಕೂಡ ಆಗಿಲ್ಲ. ಹಾಗಾಗಿ ಇಲ್ಲಿ ನೋಡ್ಬೋದು, ಲೈವ್ ಅಲ್ಲಿ "You have not set up any auto pay" ಅಂತ ಶೋ ಆಗ್ತಿದೆ. ನಿಮ್ದಿಲ್ಲಿ ಆಟೋ ಪೇ ಶೋ ಆಗ್ತಿತ್ತು ಅಂದ್ರೆ ಸಿಂಪಲ್ ಆಗಿ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ರಿಮೂವ್ ಆಟೋ ಪೇ ಮೇಲೆ ಕ್ಲಿಕ್ ಮಾಡಿ. ಅದಾದ್ಮೇಲೆ UPI pin hockey. Don't worry, ಯಾವುದೇ ಕಾರಣಕ್ಕೂ ಮತ್ತೆ ಅಮೌಂಟ್ ಕಟ್ ಆಗೋದಿಲ್ಲ. UPI pin ಹಾಕಿದ್ಮೇಲೆ ರೈಟ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿಂದ ನಿಮ್ಮ ಆಟೋ ಪೇ ಸಕ್ಸಸ್ಫುಲ್ ಆಗಿ ರಿಮೂವ್ ಕೂಡ ಆಗುವಂತದ್ದು. ನಾನು ಇನ್ಸ್ಟಾಗ್ರಾಮ್ ಅಲ್ಲಿ ತುಂಬಾ ರೀಲ್ಸ್ ಅನ್ನ ಕೂಡ ನೋಡಿದ್ದೆ. ಇದ್ದಕ್ಕಿದ್ದಂಗೆ ಅಮೌಂಟ್ ಕಟ್ ಆಗಿದೆ, ಹಾಗೆ ಹೇಗೆ ಅಂತ ಒಂದು ಇಬ್ರು ಮೂರು ಜನ ವಿಡಿಯೋನ ಕೂಡ ಮಾಡಿ ಹಾಕಿದ್ರು. ಹಾಗಾಗಿ ತುಂಬಾ ಜನಕ್ಕೆ ಗೊತ್ತಿರಲ್ಲ ಗುರು, ಈ ತರ ಆಟೋ ಪೇ ಅಂತ ಆಪ್ಷನ್ ಇರುತ್ತೆ ಅಂತ. ಅಂಥವ್ರಿಗೆ ಒಂದು ವಿಡಿಯೋ ತುಂಬಾ ಯೂಸ್ ಕೂಡ ಆಗುತ್ತೆ. ಪ್ರತಿಯೊಬ್ಬರು ಕೂಡ ಒಂದು ಆಟೋ ಪೇ ಎನೇಬಲ್ ಆಗಿತ್ತು ಅಂದ್ರೆ ಈಗಲೇ ಆಫ್ ಮಾಡಿ, ಸೇಫ್ ಆಗಿ ನಿಮ್ಮ ಅಮೌಂಟ್ ಅನ್ನ ಅಕೌಂಟ್ ಅಲ್ಲೇ ಸೇಫ್ ಆಗಿ ಇಟ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆಯಿತು, ಇನ್ಫಾರ್ಮೇಶನ್ ಇಷ್ಟ ಆಯಿತು ಅಂದ್ರೆ ದಯವಿಟ್ಟು ವಿಡಿಯೋಗೊಂದು ಲೈಕ್ ಕೊಡಿ. ಮತ್ತೆ ನಿಮ್ಮ ಫ್ರೆಂಡ್ಸ್ ಅಲ್ಲಿ ಮತ್ತೆ ಫ್ಯಾಮಿಲಿಲಿ ಯಾರಾದ್ರೂ ಈ ತರ ಪ್ರಾಬ್ಲಮ್ನ ಫೇಸ್ ಮಾಡ್ತಿದ್ರು ಅಂದ್ರೆ ಅವರಿಗೆ ವಾಟ್ಸ್ಆಪ್, ಫೇಸ್ಬುಕ್ ಅಲ್ಲಿ ಶೇರ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ವಿಡಿಯೋ ನೋಡಕ್ಕೆ ಧನ್ಯವಾದಗಳು. Thanks for watching.